ಹಿಂಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ರೆ ನಿಮ್ಮಮ್ಮ ನಮ್ಮನ್ನು ಅಳಿಸ್ಬಿಡ್ತಾರೆ ಅಥವಾ ನಮ್ಮನ್ನು ಎಮೋಷನ್ ಮಾಡ್ಬಿಡ್ತಾರೆ. ಅವ್ರ ಕಣ್ಣು ಎಷ್ಟು ಮಾತಾಡ್ತಿದೆ ಗೊತ್ತಾ ರಾಜ್ವಿ?
ಹೌದು ಹೌದು, ತುಂಬಾನೇ ಎಕ್ಸ್ಪ್ರೆಸಿವ್ ಇದೆ ಐಸ್.
ಯಪ್ಪ, ನಾನು ಎಮೋಷನಲ್ಲೇ, ಬಟ್ ಅವ್ರು ನೋಡ್ತಿದ್ರೆ ಒಂದು ಹೆಣ್ಮಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ಒಂದು ಬದುಕು ಕಟ್ಕೊಳ್ಳೋಕೆ, ಒಂದು ಚಂದದ ಬದುಕು ಕಟ್ಕೊಳ್ಳೋದಕ್ಕೆ, ರೆಸ್ಪೆಕ್ಟ್ಫುಲ್ ಆಗಿ ಬದುಕೋದಕ್ಕೆ.
ಹೌದು, ನನ್ನ ಎಷ್ಟೋ ಜನ ಏನು ನಿಂಗೇನು ಅನ್ಸಲ್ವಾ ಒಂಥರ ಮುಖದ ರಿಯಾಕ್ಷನ್ ಇರ್ತದಲ್ಲ, ತುಂಬ ಬೇಜಾರಾಗುತ್ತೆ. ಏನು ಅನ್ಸಲ್ಲ, ನಾನು ಮಾ ನಾನು ಕೆಟ್ಟ ಕೆಲಸ ಮಾಡ್ತಿಲ್ಲ ಬೇಜಾರು ಮಾಡ್ಕೊಳ್ಳೋಕ್ಕೆ, ಕೆಲಸ ಮಾಡ್ತಿದ್ದೀನಿ, ನನಗೆ ಗ್ರೇಟ್ ಇದೆ, ನನಗೆ ಖುಷಿ ಇದೆ ಅಂತ.
ಯಾವ್ಯಾವ ಸೀರಿಯಲ್ ಆಯ್ತು? ಪಾಪ ಪಾಂಡು,
ಪಾಪ ಪಾಂಡು, ಸಿಲ್ಲಿಲಲ್ಲಿ, ಕಣ್ಣ ಮುಚ್ಚಾಲೆ, ನಿಕ್ಷೇಪ, ಅರಗಿಣಿ, ಮೈನಾ, ಮತ್ತು
ಸಮಾಗಮ.
ಶ್ರಾವಣಿ ಸುಬ್ರಹ್ಮಣ್ಯ, ಈ ಹಾ ಈಗ ಅರ್ಥ ಆಯ್ತು.
ಅಂದರೆ ಹಿಂದೆ ಮುಂದೆ ಹೇಳ್ತಾ ಇದ್ದೀನಿ, ಜೊತೆ ಜೊತೆಯಲ್ಲಿ, ಲಕುಮಿ, ಎಲ್ಲ ಇದರಲ್ಲೂ ನಾನು ಒಂದೊಂದನ್ನು ಕಲ್ತಿದ್ದೀನಿ, ಒಂದೊಂದನ್ನು ಅಳವಡಿಸ್ಕೊಂಡಿದ್ದೀನಿ, ಒಂದೊಂದನ್ನು ಥರದಲ್ಲಿ ನನ್ನನ್ನು ಜನ ನೋಡಿದ್ದಾರೆ, ಒಂದೇ ಥರ ಅಲ್ಲ.
ಈಗ ಹಾ ಹಾ ಹಾ
ಅದೊಂದು ಖುಷಿ ನನಗೆ.
ಓಕೆ.
ಈ ಈ ಆರ್ಟಿಸ್ಟ್ ಅಂದರೆ ಇದಕ್ಕೆ ಫಿಕ್ಸು, ಅವ್ರಿಗೆ ಅವ್ರ ಕೈಲಿ ಇಷ್ಟೇ ಮಾಡೋಕ್ಕಾಗೋದು. ಹ್ಞೂ, ನನ್ನನ್ನು ಇವತ್ತು ಯಾರು ಕರೆದ್ರೆ ನೀನು ಏನು ಮಾಡಿ ಏನು ಮಾಡ್ಬೋದು ಇದಕ್ಕೆ ಮಾಡಿ ಅಮ್ಮ ಅಂತಾರೆ.
ಹಾ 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 ಹಾ
ಸರ್, ಅರಗಿಣಿ ಸೀರಿಯಲ್ ಬಂದ್ ಎಷ್ಟು ವರ್ಷ ಆಯ್ತು ಸರ್?
ಹೌದು, ಈಗಲೂ ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ.
ಇವಾಗ್ಲೂ ಕಮೆಂಟ್ಸ್ ಅಲ್ಲಿ ನಾವ್ ಯಾವ್ದೋ ರೀಲ್ ಹಾಕಿರ್ತೀವಿ, ಮೇಡಮ್ ಒಂದ್ಸತಿ ಅವ್ರಿಗೆ ಹಲೋ ಹಾಯ್ ಬಾಯ್ ಬಾಯ್ ಹೇಳಕ್ ಹೇಳಿ ಮೇಡಮ್ ಅಂತ ಅಂದ್ಬಿಟ್ಟು
ಹಾ
ನಾನು ಅದನ್ನು ನಾನಂದೆ ಅದಕ್ಕೆ ಅದ್ರ ತಕ್ಕಂಗೆ ಡ್ರೆಸ್ ಮಾಡ್ಕೊಂಡೇ ಮಾಡ್ತೀನಿ ಅವ್ರ ಆಸೆಗೆ ಅಂತ ಹೇಳ್ಬಿಟ್ಟು.
ಕಮೆಂಟ್ಸ್ ಬರುತ್ತೆ. ಒಂದ್ ರೀಲ್ ಮಾಡ್ತಾರೆ.
ಹಾ
ಪಾಪ ಕೇಳೇ ಟೆನ್ ಡೇಸ್ ಏನೋ ಆಯಿತು, ಇನ್ನೂ ನನಗೆ ಮಾಡೋಕ್ಕಾಗಿಲ್ಲ, ಮಾಡಬೇಕು.
ಓ, ಅದ್ ಬೇರೆ ಮಾಡೋರಿದ್ದೀರಾ?
ತುಂಬಾ ತುಂಬಾ ಜನ ಕೇಳ್ತಿರ್ತಾರೆ, ಹಲೋ ಹಾಯ್ ಬಾಯ್ ಬಾಯ್ ಹೇಳ್ಸಿ ಒಂದ್ಸತಿ ಅಂತ.
ಹಾಂ, ಮಾತಾಡಿ ಅಂತ ಅಂದರೆ ಆ ಮಾತಿಗೆ ಅಷ್ಟೊಂದು ಅವರು ಎಷ್ಟು ಖುಷಿ ಪಡ್ತಾರೆ ಅಂದರೆ, ನಾನು ಅದೇ ಗೆಟಪಲ್ಲಿ ಮಾಡಿಕೊಂಡು ಮಾಡಿದ್ರೆ ಇನ್ನೆಷ್ಟು ಖುಷಿ ಪಡಲ್ಲ ಅವರು.
ನಮಗೆಲ್ಲ ಅಂದ್ರೆ ಹೋಲ್ ಮಾಸ್ ಅಟ್ರಾಕ್ಷನ್ ಅಲ್ಲಿ ಜೊತೆ ಜೊತೆಯಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದ ಒಂದು ಸಂಸಾರ, ಅದ್ರಲ್ಲಿ ಹೆಣ್ಣು ಮಗಳು, ಒಂದು ಸೀರೆ, ಹಳೆ ಸೀರೆ, ಒಂದು ಯಾವ್ದೋ ಡಿ ಗ್ಲಾಮರ್ ಆಗಿ ಕಷ್ಟಪಟ್ಟು ತೂಗಿಸ್ತಿರೋ ಒಂದು ಹೆಣ್ಮಗಳ ತಾಯಿಯಾಗಿ ಅಲ್ಲಿ ನೀವು ಒಂಥರ ದೊಡ್ಡ ಮಟ್ಟದಲ್ಲಿ ನಿಮ್ಮ ಛಾಪನ್ನು ಊರ್ಬಿಟ್ರಿ. ಎಷ್ಟು ಸ್ಪೆಷಲ್ ಜೊತೆ ಜೊತೆಯಲ್ಲಿ.
ನನ್ನ ಸಿನಿಮಾ ಇದು ಒಂದು ಇಪ್ಪತ್ತೈದು ವರ್ಷ ಅಂತ ಅಂದ್ಕೊಳ್ಳಿ.
ಹ್ಮ್
ಅಲ್ಲಿಂದ ನಾನು ಎಲ್ಲ ಪಾತ್ರಗಳು ಮಾಡ್ಕೊಂಬಂದಿದ್ರು, ಅದದೇ ಪಾತ್ರದ ಆಡಿಯನ್ಸ್ ನನಗೆ ಗುರುತಿಸಿ ಇವ್ರು ಅವರ ಅವರ ಇವರ ಅಂತ ಕನ್ಫ್ಯೂಸನಲ್ಲೇ ಇರ್ತಿದ್ರು.
ಹ್ಮ್ ಹ್ಮ್
ಎಲ್ಲದರಲ್ಲೂ ಗುರುತಿಸೋರು, ಎಲ್ಲದರಲ್ಲೂ ಪ್ರೀತಿಸೋರು, ಬಟ್ ಇವರೇ ಅವರು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನು ಇನ್ನೊಂದು ಇವಾಗ ಇದು ಇಲ್ಲಿಗೆ ಅಂತ ಬಂದಿದ್ದೀವಿ, ಹಿಂಗೆ ಬರಬೇಕು, ಮನೇಲಿದ್ನ ಆಚೆ ಓಡಾಡ್ತಿದ್ನ, ನಾನು ನಾರ್ಮಲಲ್ಲಿ ನಾರ್ಮಲ್ಲು. ಯಾರು ಅಂದರೆ ನೀವು ನಿಜವಾಗ್ಲೂ ಆರ್ಟಿಸ್ಟ್ ಏನ್ರಿ, ನನಗೆ ಇದಾಗ್ತಿದೆ ಅಂತ ಅನ್ನೋ ಅಷ್ಟು ಈ ನಾರ್ಮಲಾಗಿ ಇರ್ತೀನಿ.
ಮೇಕಪ್ ಮಾಡ್ಕೊಳಲ್ಲ, ತುಂಬಾ ನಾರ್ಮಲ್ ಆಗಿ ಹೋಗ್ತಾರೆ.
ಈ ಜೊತೆ ಜೊತೆ ನಾನು ಬಂದಿದ್ದು ಫಸ್ಟ್ ಟೈಮು ನಾನೇನಿದ್ದೀನಿ, ನನ್ನ ಒಂದು ಸ್ಟ್ರೈಟ್ ಏನು ಹೇಳ್ತಾರೆ ಹೇಗಿದ್ದೀನಿ ಹಾಗೆ ಒಂದು ಬಂದದ್ದಂತ ಇದು. ಆಮೇಲೆ
ಮತ್ತ ಅವ್ರ ಏಜ್ ತಕ್ಕಂಗ್ ಸಿಕ್ಕಿರೋ ಪಾತ್ರ.
ಹಾ, ಅದು ಇಂಪಾರ್ಟೆಂಟ್, ಕರೆಕ್ಟ್.
ಅಲ್ವಾ, ಅದು ಸಿಕ್ಕಿದ ಮೇಲೆ ಸಂಪೂರ್ಣ ಕಲಾವಿದರಾಗಿ ನನ್ನನ್ನು ಗುರುತಿಸಿದ್ದೆಲ್ಲರು.
ಸಾವಿರಾರು ಗಟ್ಟಲೆ ಎಪಿಸೋಡು
ಮನೆ ಮನಸ್ಸಲ್ಲಿ ಅವ್ರ ಮೈಂಡಲ್ಲಿ ವಯಸ್ಸಾದವರಿಂದ ಚಿಕ್ಕ ಮಕ್ಳವರೆಗೂ, ಏ ಪುಷ್ಪಮ್ಮ ಹಂಗಂತ ಚಿಕ್ಕ ಮಕ್ಳಿಗೆ ಹೇಳಿದ್ರೆ ಪುಷ್ಪಮ್ಮ ಅಂತ ಅಂದ್ಕೊಂಡು ಬಂದಿದ್ದಾರೆ. ನಂಗೆ ಹೆಂಗೆ ಅನ್ಸ್ಬೇಕು ಹೇಳಿ? ವಯಸ್ಸಾದವ್ರು ಅಂತಾರೆ, ಏ ನನ್ನ ಮನೆ ಮಗಳು ನೋಡ್ದಂಗೆ ಐತೆ ಕಣವ, ನನ್ನ ಪಕ್ಕದ ಮನೆಯವಳು ನೋಡ್ದಂಗೆ ಐತೆ ಕಣವ, ಬವ್ವ ಏನು ಚೆನ್ನಾಗಿ ಮಾಡ್ತೀಯೇ ಅಂತ ಅವ್ರು ಹಂಗೆ ಕೇಳುವಾಗ ಹೆಂಗೆ ಅದಕ್ಕಿಂತ ಬೇಕಾ ಸರ್ ನಮಗೆ?
ಎಲ್ಲೋದ್ರೂ ಕಂಡುಹಿಡಿತಿದ್ರು, ಗುರ್ತಿಡಿತಿದ್ರು.
ಹಾಂ, ಇದು ನನಗೆ ಫುಲ್ ಸ ಗುರುತಿಸೋ ಇದು ಸಿಕ್ಕಿದ್ದೆ ಜೊತೆ ಜೊತೆಯಿಂದ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸೊ ಆರೂರು ಜಗದೀಶ್ಗೆ thanks ಹೇಳ್ಬೇಕು.
ಖಂಡಿತ. ಆಮೇಲೆ ಚಾನಲಿಂದ ನನಗೆ ಬೇರೆಯವ್ರಿಗೆ ಆಪ್ಷನ್ಸ್ ಇಟ್ಟಿದ್ರು, ನನಗೆ ಆಪ್ಷನ್ಸೇ ಇಟ್ಟಿರಲಿಲ್ಲ.
ಹ್ಮ್
ನಾನು ಅಂತ ಫಿಕ್ಸ್ ಮಾಡಿಬಿಡಿ ಸಾರ್, ನಾನು ಆಲ್ರೆಡಿ ಒಂದು ಸೀರಿಯಲ್ ಮಾಡ್ತಿದ್ದೆ, ನಾನು ಮಾಡಲ್ಲ, ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಾ, ನಾವೇ ಓಕೆ ಅಂತ ಇಲ್ವಾ, ಚಾನಲ್ ಕಡೆಯಿಂದ ಇದು ಮಾಡಿರೋದು, ನೀವು ಬನ್ನಿ ಅಂತ.
ಹ್ಮ್ ಓ
ಅವ್ರನ್ನ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದೀವಿ, ನನಗೆ ಗೊತ್ತಿಲ್ಲ. ಆಮೇಲೆ ಅವರೇ ಹೇಳಿದ್ರು, ನೀನು ಮರ್ತ್ಬಿಟ್ಟಿದ್ದೀರಮ್ಮ, ಇದರಲ್ಲಿ ಆದರ್ಶದಲ್ಲಿ ನಾನು ನೀವು ಇದು ಇಂಥ ಪ್ರೋಗ್ರಾಮ್ ಮಾಡಿದ್ವಿ ನೆನಪಿದೆಯಾ? ಅಯ್ಯೋ ಸಾರ್, ಏನು ಸರ್ ಇವಾಗಲೂ ಅವಾಗಲೂ ಇಷ್ಟೊಂದು ಡಿಫ್ರೆಂಟ್. ಅದಕ್ಕೆ ನಾನು ಹೇಳ್ಕೊಳ್ಳಿಲ್ಲ ಸುಮ್ಮನೆ.
I think Aroor Jagadish ನನ್ನ ಗೆಳೆಯ ಆರೂರ್ ಜಗದೀಶ್. ಸೊ ಹಾಗಾಗಿ thank you Aroor, ಇಂಥ ಒಳ್ಳೆ ಕಲಾವಿದೆಯನ್ನು ಮತ್ತೆ ಇಂಡಸ್ಟ್ರಿ ಕರ್ಕೊಂಡ್ ಬಂದಿದ್ರಿ. ಈ ಮೂಲಕ ಹೇಳ್ಬೋಣ, ನಂಗೊಂದು ಆಪ್ಷನ್ thanks ಹೇಳಕ್ ಸಿಕ್ಕಿದೆ ಒಬ್ಬ ಆತ್ಮೀಯರ ಗೆಳೆಯರಿಗೆ ಅಂತ.
Thank you, thank you very much.
ಈಗ ಒಂದ್ ಕಡೆ ಅಮ್ಮ ಬೆಳೀತಿದ್ರು, ಅಮ್ಮಂಗೆ ಫೇಮ್ ಸಿಗ್ತಾ ಇತ್ತು, ಅಮ್ಮ ಆಕ್ಟ್ ಮಾಡ್ತಿದ್ರು, ಯಾರ ಮಗಳು ಗೊತ್ತಾ ನಾನು ಅನ್ನೋದೊಂದು ಇರುತ್ತಲ್ಲ, ಅದೇನಾದ್ರು ಇತ್ತಾ?
ಓಕೆ.
ನಮ್ಮಮ್ಮ ಆಕ್ಟ್ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ಸ್ ಕೇಳಬೇಕು, ಇಂಥವ್ರ ಮಗಳು, ಆ ಥರದ್ದು ಏನಾದ್ರು ಒಳಗಡೆ ಇತ್ತ ಓದ್ಬೇಕಾದ್ರೆ ರಾಜುವಿಗೆ?
ಹಾ, ಇಲ್ಲ, ಏನಕ್ಕೆ ಅಂತ ಹೇಳ್ತೀನಿ.
ಹಾ
ನಾನು ಸ್ಕೂಲ್ಸಲ್ಲೆಲ್ಲ ಅಥವಾ ಕಾಲೇಜಿಗೆ ಬರೋ ತನಕನೂ ಹಂಗೆ ಇದ್ದೆ.
ಹಾ
ಏನಂತಂದ್ರೆ ನನ್ನ ಪಾಡಿಗೆ ನಾನು ಇರ್ತಾ ಇದ್ದೆ. ನನ್ನ ಮೈಂಡಲ್ಲಿ ಯಾವಾಗ್ಲೂ ಏನ್ ಓಡ್ತಾ ಇತ್ತು ಅಂದ್ರೆ, ನಮ್ಮಮ್ಮ ಯಾವಾಗ ಬರ್ತಾರೆ, ನಾನು ಯಾವಾಗ ಅವ್ರನ್ನ ನೋಡ್ಬೋದು, ಇದೇ ಇರ್ತಾ ಇತ್ತು ಆಯ್ತಾ. ನಾನು ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿರ್ಲಿಲ್ಲ ಮೈಂಡಲ್ಲಿ, ಯಾಕಂದ್ರೆ ತುಂಬಾ ಸ್ಟ್ರಗಲ್ಸ್ ಇತ್ತು, ಯಾವ್ದು ತುಂಬಾ ಡೀಟೇಲ್ ಆಗಿ ಹೋಗೋದು ಬೇಡ.
ಹ್ಮ್ ಹ್ಮ್
ನನ್ಗೆ ಅವ್ರನ್ನ ನೋಡಿದಾಗ ಅವ್ರು ನನ್ನ ಜೊತೆಲಿ ಇದ್ದಿದ್ದ ದಿನ ತುಂಬಾ ಖುಷಿಯಾಗಿರೋದು. ಆ ದಿನಾನ ಮತ್ತೆ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ನೆನ್ಸ್ಕೊಂಡು ನೆಕ್ಸ್ಟ್ ಅವ್ರು ಬರೋ ತನಕ ನಾನು ತಳ್ತಾ ಇದ್ದೆ ದಿನಗಳನ್ನ. ಹಂಗೆ ಬದುಕಿದೀನಿ ನಾನು ಚೈಲ್ಡ್ಹುಡ್ ಅಂತ ಹೇಳ್ಬೋದು.
ಏನು ಬೇಕು ಬೇಡಗಳಿರ್ತಾವಲ್ಲ, ಅಮ್ಮ ಬರೋ ತನಕ ಕಾಯ್ಬೇಕದು.
ಹಾ, ಬೇಕು ಬೇಡ ಅಂತಂದ್ರೆ ಅಮ್ಮನೇ ಬೇಕು, ಅಮ್ಮನಿಂದ ಬೇರೆ ಏನ್ ಬೇಕಲ್ಲ.
ಓ ಹಂಗೆ. ಹಾ
ಹಾ, ಸೊ ಅವ್ರನ್ನ ನೋಡಿದಾಗ ಅವ್ರು ಇದ್ದಾಗ ಏನೋ ಒಂಥರ ನಾನು ಕಂಪ್ಲೀಟ್ ಆಗಿ ನನಗೆ ಹೆಂಗ್ ಬೇಕೋ ಆ ತರ ನಾನು ಇರ್ಬೋದು ಅನ್ನೋದೊಂದು ಮೈಂಡ್ಗೆ. ಇಲ್ಲ ಅಂತಂದ್ರೆ ನಾನು ಫುಲ್ ರಿಸ್ಟ್ರಿಕ್ಟೆಡ್ ಆಗಿ ನಾನು ಯಾರ ಜೊತೆ ಅಷ್ಟು ಮಿಂಗಲ್ ಆಗ್ತಾ ಇರಲಿಲ್ಲ. ಈಗಾದ್ರೂ ಸ್ವಲ್ಪ ಮಾತಾಡ್ತೀನಿ, ಫನ್ ಮಾಡ್ತೀನಿ, ಫ್ರೆಂಡ್ಸು ಇದ್ದಾರೆ ಜಾಸ್ತಿ. ಬಟ್ ಅವಾಗ ನಂಗೆ ಫ್ರೆಂಡ್ಸೇ ಇರ್ಲಿಲ್ಲ. ನಾನು ನೈನ್ತ್ ಟೆಂತ್ಗೆ ಬರೋವಾಗ ನಂಗೆ ಸ್ವಲ್ಪ ಕ್ಲೋಸ್ ಫ್ರೆಂಡ್ಸ್ ಅದು ಇಬ್ಬರಾಗಿದ್ದು ಆಯ್ತಾ. ಸ್ಕೂಲಲ್ಲೆಲ್ಲ ನನಗೆ ಫ್ರೆಂಡ್ಸೇ ಇಲ್ಲ, ಎಷ್ಟೊಂದ್ ಜನಕ್ಕೆ ನನ್ನ ಹೆಸರೇ ಗೊತ್ತಿಲ್ಲ, ಆ ತರ ಇದ್ದಿದ್ದು ನಾನು. ನಮ್ಮಮ್ಮ ಬಂದಾಗ ಮಾತ್ರ ಫುಲ್ಲು ಏನೋ ಒಂದು ಏನೋ ನಾನು ಲೀಡರು ಒಂದು
ರೆಕ್ಕೆ ಬಿಚ್ಚಿದ ಪಕ್ಷಿ ಥರ
ಅನ್ನೋ ತರ ಫುಲ್ ಕಾನ್ಫಿಡೆನ್ಸು ಫುಲ್ಲು.
ರೋಡಲ್ಲಿ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ರೋಡಲ್ಲಿ ಈಗ ಸ್ಕೂಲಿಂದ ಹಿಂಗೆ ಅನ್ಕೊಂಬರ್ತಿದ್ಲು. ನಾನು ನೋಡಿದ್ಲು ಅಂದ್ಕೊಳ್ಳಿ, ಅದು ಮಕ್ಕಳಲ್ಲಿ ಕಾಣುತ್ತೆ. ಬಟ್ ಇವಳ್ದು ಇನ್ನೂ ಇದು ಅಮ್ಮ ಅಂತ ಬರೋದು, ಅದು ಬರುವಾಗ ಮಾತ್ರ ಕಾಣುತ್ತೆ.
ಹೌದು, ಕರೆಕ್ಟ್.
ಆಮೇಲೆ ನಾರ್ಮಲ್ ಇವಳು ಹಂಗಲ್ಲ, ಮತ್ತೆ ಏನಾರು ಹೋದ್ಲ ಅಂಗಡಿಗೆ ಹಿಂಗೆ ಅನ್ಕೊಂಡು ಹೋಗೋದು, ಬರುವಾಗ ಅಮ್ಮ ಇದು ತಂದೆ, ಅಮ್ಮ ಇದು ಮಾಡಿದೆ, ಇದು ಆ ಇದು ಓ ಹೊರಡ್ತೀನಿ ಅಂತ ಗೊತ್ತಾಗ್ತಿದ್ದಾಗೆ ಹೆಂಗೆ ಡ್ರಾಪ್ ಆಗಿಬಿಡ್ತಿತ್ತು ಅಂದರೆ, ನನಗೆ ಓ ಆಟ ಬಾಗಿಲಿಂದ ಕಾಲಿಡೋ ತನಕನೂ ಹೇಳೋಕೆ ಮನ್ಸಾಗ್ತಿರ್ಲಿಲ್ಲ.
ಹಾಂ,
ಅದು ಹೇಳ್ಬೇಕಂದ್ರೆ ಅಷ್ಟು ಮನ್ಸಿಗೆ ಬೇಜಾರಾಗೋದು. ಏನು ಮಾಡೋದು, ಬೇರೆ ದಾರಿ ಇಲ್ಲ.
ಹಂಗ ಆ ಥರ ಫುಲ್ಲು ನಾನು ನಮ್ಮ ಮಮ್ಮಿ ಜೊತೆಲಿ ಇರೋಕ್ ಶುರು ಮಾಡಿದಾಗ ಫುಲ್ ಎಕ್ಸೈಟ್ ಆಗ್ಬಿಟ್ಟೆ ನಾನು.
ನಮ್ಮನ್ ಕಣ್ಣು ನೋಡೋ ಈಗಲೂ ಹೆಂಗೆ ಯಪ್ಪ, ಮಗಳನ್ನ ಬಿಟ್ಟು ಬರ್ತಾ ಇದ್ದೀನಿ ಅನ್ನೋದು ಇದೆಯಲ್ಲ, ಅದನ್ನ ಅರಗಿಸ್ಕೊಳಕ್ಕೆ ಆಗಲ್ಲ ಈಗ ಅಂತ.
ತುಂಬ ಇದಾಗುತ್ತೆ ಅವೆಲ್ಲ. ಈ ಮಕ್ಕಳನ್ನ ಬಿಟ್ಟು ಇರೋ ಇರುವಂಥ ದೂರ ಇರುವಂಥ ನೋವು, ಸಂಕಟ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಸರ್. ಯಾವ ತಾಯಿ ತಂದೆಯರಿಗೆ ಗೊತ್ತಿರುತ್ತೆ ಆ ನೋವು ಏನು ಅಂತ. ಅದು ಹೆಣ್ಮಗು ಗಂಡು ಮಗು ಅಂತಲ್ಲ, ಯಾರೇ ಆಗಲಿ ತಾ ಮಕ್ಕಳನ್ನ ಬಿಟ್ಟಿರುವಂಥ ತಾಯಿ ಅವಳಿದ್ದು ಸತ್ತಂಗೆ ಅಂತ ಅಂದ್ಕೊತೀನಿ.
ಕನ್ನಡ ಮತ್ತು ತೆಲುಗು ನನ್ಗೆ ಗೊತ್ತಿರೋ ಹಾಗೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರುವಂಥ ಕಲಾವಿದೆ, ಸೆಕೆಂಡ್ ಲೀಡಲ್ಲೆಲ್ಲ ಮಾಡಿದ್ರಿ ನೀವು ಆಕ್ಚುಲಿ.
ಯಾ, ಹೌದು ಹೌದು,
ಅಂದ್ರೆ ಏನೋ ಆಗಬೇಕು ಅನ್ನೋದು ಇಂಟೆನ್ಷನ್ ಇದೆಯಾ, ಸಿನಿಮಾ ಇಂಡಸ್ಟ್ರಿಯಲ್ಲೇ ಮಾಡಬೇಕು?
ಖಂಡಿತ. ನಾನು ನಾನು ಎಲ್ಬಿಟ್ಟು ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ.
ಹಾ
ನಾನು ನಮ್ಮ ಮಮ್ಮಿ ಜೊತೆಲಿ ಇರೋಕ್ ಶುರು ಮಾಡಿದಾಗ ಒಂದ್ ನನ್ಗೇನ್ ಅರ್ಥ ಆಯ್ತು, ನಾವು ಜೊತೆಲಂತೂ ಬಂದ್ವಿ, ಎಸ್ ಓಕೆ ಫೈನಲಿ ನಾನು ನಮ್ಮಮ್ಮ ಜೊತೆಲಿ ಸಿಗ್ತಾ ಇದೆ, ಅದೇ ಒಂದು ಅಚೀವ್ಮೆಂಟ್ ತರ ಫೀಲ್ ಆಯ್ತು.
ಹ್ಮ್
ಆಮೇಲೆ ನೋಡ್ತಾ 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 ತುಂಬಾ ಸ್ಟ್ರಗಲ್ ಇದೆ ಅಂತ ಗೊತ್ತಾಯ್ತು. ಅಷ್ಟು ಕೆಲಸ ಮಾಡ್ತಿರ್ಬೋದು, ನಾವಿಬ್ರು ಜೊತೆಲಿ ಇರಕ್ಕೆ ಇವಾಗ ಆಗುತ್ತೆ ಅಂತ ನಮ್ಮಮ್ಮ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಆದ್ರೂ ಫೈನಾನ್ಷಿಯಲಿ ತುಂಬಾ ಟ್ರಬಲ್ ಇತ್ತು. ಹಾಗಾಗಿನೇ ಏನಾದ್ರೂ ಆಪರ್ಚುನಿಟಿ ಸಿಕ್ಕರೆ, ಯಾಕಂದ್ರೆ ನನ್ಗೆ ಎಜುಕೇಶನ್ ಅಲ್ಲೂ ನನಗೆ ಮೆಂಟಲಿ ನಾನು ತುಂಬಾ ವೀಕ್ ಆಗ್ಬಿಟ್ಟಿದ್ದೆ ಟು ಬಿ ಆನೆಸ್ಟ್ ಆಯ್ತಾ.
ಹ್ಮ್ ಹ್ಮ್
ನನ್ಗೇನು ಮೆಮೊರಿ ಅಷ್ಟು ಇದಾಗ್ತಾ ಇರಲಿಲ್ಲ. ತುಂಬಾ ಸ್ಟ್ರೆಸ್ ಆದ್ರೆ ನಂಗೆ ಹುಷಾರ್ ತಪ್ಪಿಡೋದು, ಹೆಲ್ತ್ ಇಶ್ಯೂ ಕರೆಕ್ಟಾಗಿ ಎಕ್ಸಾಮ್ ಟೈಮಲ್ಲಿನೇ ನನಗೆ
ಎಷ್ಟಿಗೆ ಅಂದು ಎಷ್ಟು ಟೈಮ್ ಎಷ್ಟು ಅಂದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಡ್ರಿಪ್ಸ್ ಹಾಕಿ ಎರಡು ಮೂರು ದಿನ ಆದ್ರೇ ಹೆಡ್ಡೇಕ್ ಕಮ್ಮಿ ಆಗ್ತಾಯಿದ್ದಿದ್ದು.
ಆ ಥರ I was very very weak ಅಂತ ಹೇಳ್ಬೋದು ಆ ಟೈಮಲ್ಲಿ. ಹಾಗಾಗಿ ನಾನು ನಂಗೆ ಗೊತ್ತಾಯ್ತು, ನಾನು ಓದಿ ಮುಗಿಸಿ ಆಮೇಲೆ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ರೂ ಕೂಡ ನನ್ನ ಎಜುಕೇಶನ್ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಕ್ಕಾಗಲ್ಲ. ಆ್ಯಂಡ್ ಆ ಒಂದು ಲವ್ ಇರುತ್ತಲ್ಲ, ಏನು ಡ್ಯಾನ್ಸ್ ಆಗಿರ್ಬೋದು, ಆರ್ಟ್ ಕಡೆಗೆ ಲವ್ ನಮ್ಮ ಮಮ್ಮಿ ಕಡೆಯಿಂದ ಅಂತಾನು ಹೇಳ್ಬೋದು. ನನ್ಗೂನು ನಮ್ಮ ಮಮ್ಮಿ ಇಲ್ದಿರೋ ಟೈಮಲ್ಲಿ ನನ್ನನ್ನು ಏನಾದರೂ ಸ್ವಲ್ಪ ಎಂಟರ್ಟೈನ್ ಆಗಿ ಇಟ್ಕೊಂಡು ನಾನು ಖುಷಿ ಪಟ್ಟಿದ್ದೀನಿ ಅಂತಂದ್ರೆ ಅದು ಮೂವೀಸ್ ಮಾತ್ರ. ಅದನ್ನು ಓಪನ್ ಆಗಿ ಹೇಳ್ತೀನಿ, ನನ್ನ ಲೈಫಲ್ಲಿ ನಂಗೆ ಖುಷಿ ಕೊಟ್ಟಿರೋ ನಮ್ಮಮ್ಮ ಬಿಟ್ರೆ ಸಿನಿಮಾ. ಸೊ ಅಷ್ಟು ಪ್ರೀತಿಯಿಂದ ನನ್ನ ನಾನು ಮರೆತು ಒಂದು ಸಿನಿಮಾ ನೋಡಿ ಫೀಲ್ ಆಗ್ತಿದ್ದೆ. ಸಿನಿಮಾ ಮುಗಿತಾ ಇದ್ದಂಗೆ ಮತ್ತೆ ನನ್ಗೆ ರಿಯಾಲಿಟಿಗೆ ಬರ್ತಾ ಇದೆ.
ಇಷ್ಟೆಲ್ಲದರ ನಡುವೆ ಆ ಯಾವಾಗಲೂ ಏನೋ ಒಂದು ನಿರ್ಧಾರ ತಗೊಂಡು ಮುಂದಕ್ಕೆ ಬಂದ್ಬಿಟ್ಟಿರ್ತೀವಿ. When we look back ಅಲ್ವಾ, ಪಶ್ಚಾತ್ತಾಪ ಪಡೋ ಹಂಗೆ ಆಗಬಾರ್ದು ಅಂತ ನಾನು. ಟೆಲ್ ಮೀ, ಈ ಸಿಂಗಲ್ ಪೇರೆಂಟ್ ಆಗಿರೋದು ತುಂಬಾ ಜನ ನಿಮ್ಮ ಥರ ಇರ್ಬೋದು, ಇದೇ ಥರ ಕಷ್ಟಪಟ್ಟು ಸಾಕ್ತಿರ್ತಾರೆ, ಕಷ್ಟಪಟ್ಟು ಮುಂದೆ ಬರಬೇಕು ಅಂತಿರ್ತಾರೆ. ಯಾವತ್ತೂ ನಿಮ್ಗೆ ಆ ಪಶ್ಚಾತ್ತಾಪ ಕಾಡಿಲ್ವಾ, ತಪ್ಪು ನಿರ್ಧಾರ ಮಾಡ್ಬಿಟ್ಟೆ ಅಂತ ಅನ್ಸಿಲ್ವಾ?
ಅದು ಜೊತೆಗಾರರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್
ಈಗ ಚೆನ್ನಾಗಿರೋರ ಬಗ್ಗೆ ಮಾತಾಡೋದು ಬೇಡ, ಚೆನ್ನಾಗಿಲ್ಲ ಅಂತ ಅನ್ನೋರ ಬಗ್ಗೆ ಯೋಚನೆ ಮಾಡೋಣ.
ಹ್ಮ್
ಈಗ ಚೆನ್ನಾಗಿಲ್ಲದೆ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಎಲ್ಲೆಲ್ಲಿಗೋ ಮ್ಯಾಟ್ರ್ ಹೋಗೋದಕ್ಕಿಂತ ಬಿಟ್ಬಿಟ್ಟು ಆರಾಮಾಗಿ ಅವರೂ ಎಲ್ಲಿರ್ತಾರೋ ಚೆನ್ನಾಗಿರಲಿ, ನಾವು ಎಲ್ಲಿರ್ತೀವಿ ಅಲ್ಲಿ ಚೆನ್ನಾಗಿರೋಣ ಅಂತ ಡಿಸಿಷನ್ ತೊಗೊಳೋದು ತಪ್ಪಲ್ಲ ಅಂತ ನನಗನ್ಸುತ್ತೆ. ಅದನ್ನು ನಾನು ಮಾಡಿದ್ದೀನಿ.
ಹ್ಮ್
ಮಾಡ್ಕೊಂಡು ಬಂದಮೇಲೂ ನಾನು ಚೆನ್ನಾಗಿದ್ದೀನಿ. ಇವಾಗ ನಾನು ಕೆ ಹತ್ತು ದಿನ ಒಂದೊಂದು ತಿಂಗಳು ಒಂದೊಂದ್ಸರಿ ಔಟ್ಡೋರ್ ಶೂಟಿಂಗಲ್ಲಿ ಇದಾಗಿ ಇದಾಗಿದ್ದಾಗ ನನ್ನ ಗಂಡ ಆದವನು ಅದಕ್ಕೆ ಕೋಪ್ರೇಟ್ ಮಾಡಿದಾಗ ಮಾತ್ರ ನಾನು, ಇಲ್ಲಾಂದರೆ ಅದು ಒಂದು ಕೊರಗೆ. ಚೆನ್ನಾಗಿದ್ದವ್ರ ಇದರಲ್ಲಿ ಹೇಳ್ತಾ ಇದ್ದೀನಿ ನಾನು. ಅಂಥದ್ರಲ್ಲಿ ನನ್ಗೆ ಯಾವುದ್ರಲ್ಲೂ ಚೆನ್ನಾಗಿರಲಿಲ್ಲ, ಅಂಥವ್ರನ್ನ ಬಿಟ್ಬಿಟ್ಟಿರೋದಕ್ಕೆ ನಾನು ಯಾಕೆ ಸಂಕಟ ಪಡಬೇಕು ಅಲ್ವಾ?
ಯಾವತ್ತೂ ಅವಳಿಗೂ ಅನ್ಸಿಲ್ವಾ ಅದು?
ನನಗೆ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಂದ್ ಅದು ಎಲ್ಲ ಮಕ್ಳಿಗೂ ಇರೋ ತರನೇ ಇತ್ತು ನನ್ಗೆ. ಬಟ್ ಒನ್ ಟೈಮಲ್ಲಿ ನಾನೇ ಸೆಲ್ಫ್ ರಿಯಲೈಸೇಷನ್ ಏನ್ ಮಾಡ್ಕೊಂಡೆ ಅಂತ ಅಂದ್ರೆ, ನೋಡುವಾಗ ಅಪ್ಪ ಇರ್ಬೇಕಿತ್ತು ಇರ್ಬೇಕಿತ್ತು ಅಂತ ಅನ್ಕೊಳ್ಳೋದ್ಕಿಂತ ಅದನ್ನ ನಾವು ಚೂಸ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ನಮ್ಗೆ ಇದ್ದಿದ್ದ ಅಪ್ಪ ನಮ್ ಜೊತೆಲಿ ಇದ್ದಿದ್ರೆ ಹೇಗಿರ್ತಾ ಇತ್ತು ಅನ್ನೋದು ನಾನು ಯೋಚನೆ ಮಾಡಿದೆ. ಸೊ ನಮ್ಮನ್ನ ರೆಸ್ಟ್ರಿಕ್ಟ್ ಮಾಡಿ ನಮ್ಮಮ್ಮ ನನ್ನನ್ನು ಹೇಗೆ ನಿನ್ಗೆ ಹೆಂಗ್ ಬೇಕೋ ಹಂಗಿರೋ ಮಗಳೇ ಅಂತ ಬಿಟ್ಟಿದಾರಲ್ವಾ, ಈ ಫ್ರೀಡಮ್ ಕೊಡಲ್ಲ ಯಾರು, ಆಯ್ತಾ? ಅಂಡ್ ಅದನ್ನ ಹಂಗೆ ಉಳಿಸ್ಕೋಬೇಕು ಅನ್ನೋ ಜವಾಬ್ದಾರಿ ನನಗೂ ಇದೆ. ಬಟ್ ಆ ಒಂದು ಕೊಡಕ್ಕೆ ಹೋಗಲ್ಲ, ಆ ಬೆನಿಫಿಟ್ ಆಫ್ ಥಾಟ್ ಕೊಡೋದೇ ಇಲ್ಲ ಯಾರೂನು ಅಲ್ವಾ?
ಆ ಥರ ರೇರಾಗಿ ಯಾರು ಅಪ್ಪಂದಿರು ಕೊಟ್ಟರೆ ನಿಜವಾಗ್ಲೂ ಆ ಮಕ್ಕಳು ಪುಣ್ಯ ಮಾಡಿದವರು.
ಹೌದು.
ಇಲ್ಲ ಅಂತ ಅಂದಾಗ ಫೀಲ್ ಮಾಡ್ಕೊಳ್ಳೋದಕ್ಕಿಂತ ಯಾವ ರೀತಿ ನಾವಿರಬೇಕು, ಜೀವನ ಮಾಡಬೇಕು ಅನ್ನೋದನ್ನ ಕಲಿಬೇಕು.
ಅಂಡ್ ಇವ್ರು ಬರೀ ಅಮ್ಮ ಅಲ್ಲ, ಅಮ್ಮ, ಅಪ್ಪ, ಅಜ್ಜಿ, ತಾತ, ಫ್ರೆಂಡ್ಸು ಎಲ್ಲರೂ ಆಗಿರುವಾಗ ನನ್ಗೆ ಏನಪ್ಪಾ ಛೇ ಈ ಪ್ಲೇಸ್ನ ಫಿಲ್ ಮಾಡೋದಕ್ಕೆ ಇರ್ಬೇಕಿತ್ತು ಅಂತ ಫೀಲೇ ಬರಲ್ಲ. ಎಲ್ಲ ಪ್ಲೇಸ್ನ ಫಿಲ್ ಮಾಡ್ಬಿಟ್ಟಿದಾರೆ ಅಮ್ಮ.
ಸೂಪರ್ ನೀವು.
ಹಾಗಾಗಿ ಹಂಗನ್ಸಲ್ಲ. ನನ್ ಒಂದ್ ಹೇಳ್ಬೇಕು, ನೀವು ಇದನ್ನ ಕೇಳಿದಕ್ಕೆ ಸಿಂಗಲ್ ಪೇರೆಂಟ್ದು ಆಕ್ಚುಲಿ ಸುವರ್ಣ ಚಾನಲ್ ಅಲ್ಲಿ ಅನ್ಸುತ್ತೆ, ಅನುಪಮ ಗೌಡ ಅವರು ಆಂಕರಿಂಗ್ ಅಂತ ಅನ್ಕೊಂತೀನಿ. ಆ ಟೈಮಲ್ಲಿ ಮಮ್ಮಿಗೆ ಕೇಳಿದ್ರು, ನಾರ್ಮಲ್ ಆಗಿ ಅಮ್ಮ ಮಗಳು ರೌಂಡ್ ಏನೋ ಇತ್ತು, ನಾನು ಬಂದಿದ್ದೆ. ಕೇಳಿದ್ರು, ನಿಮ್ ಮನೇಲಿ ಯಾರ್ಯಾರು ಇರ್ತಾರೆ, ನೈಸ್ ಇಷ್ಟು ದೊಡ್ಡ ಮಗಳಿದ್ದಾರೆ, ಓಕೆ ಹಂಗೆಲ್ಲ ಹೇಳಿದ್ರ. ಯಾರ್ಯಾರು ಇದ್ದಾರೆ ಅಂತ ಕೇಳಿದಕ್ಕೆ, ಆ ನಾನು, ನಮ್ಮ ಅಣ್ಣ, ಅತ್ತಿಗೆ, ನಮ್ ಗಂಡ, ನನ್ನ ಮಕ್ಳು, ಅವ್ರು ಇವ್ರು ಅಂತ ಅವ್ರು ಬೇರೆ ಫುಲ್ ಎಕ್ಸ್ಪ್ರೆಷನ್ ಕೊಟ್ಟು, ಓ ದೊಡ್ಡ ಕುಟುಂಬ ಅಂತ ಬೇರೆ ಹಿಂಗಂದ್ರು. ಇವಾಗೂ ಸಿಗ್ಬೋದು ಅದು ಅಂತ ಅಂದ್ರೆ ನಾವು ಹ್ಞೂ ಅಂತಾರೆ, ಬಟ್ ಆ ಸ್ಮೈಲ್ ಇಂದ ಎಷ್ಟು ಪೇನ್ ಇದೆ ಅಂತ ನನಗ್ ಗೊತ್ತು. ಇಲ್ಲಿ ಯಾರೋ ಒಬ್ರು ಇಲ್ದೇ ಇರೋರ್ಗೆ ಕ್ರೆಡಿಟ್ಸ್ ಕೊಡ್ತಾರ, ನನಗ್ ಬೇಜಾರಿಲ್ಲ, ಅದ್ ಪರವಾಗಿಲ್ಲ. ಬಟ್ ನೀನು ಕಷ್ಟಪಟ್ಟು ನೀನ್ ಒಬ್ಳೇ ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ಯಾ ಈ ಜಾಗಕ್ಕೆ, ನಿನ್ ಮಗಳು ನೀನ್ ಕಷ್ಟಪಟ್ಟು ಬೆಳ್ಸಿದ್ಯಾ, ಇಲ್ದೇ ಇರೋರು ಕ್ರೆಡಿಟ್ಸ್ ಯಾಕೆ ಕೊಡ್ತಾ ಇದೀಯಾ? ನಿನ್ ಪೊಟೆನ್ಶಿಯಲ್ ಜನ ಕಾಣೋದ್ ಯಾವಾಗ?
ಕರೆಕ್ಟ್.
ಅದು ನನಗ್ ಫೀಲ್ ಆಗ್ಬಿಟ್ಟೇನೆ. ಆಕ್ಚುಲಿ ಜೊತೆ ಜೊತೆಯಲ್ಲಿ ಸ್ಟೇಜ್ ಮೇಲೆ ಕರೆದಾಗ್ಲೂ ನಾನು ಹೇಳಿದ್ದು
ಹಾಂ, ಸೂಪರ್ ಕ್ವೀನ್ ಇದರಲ್ಲಿ ಫಸ್ಟ್ ಟೈಮ್
ಸೂಪರ್ ಕ್ವೀನ್ ಆಮೇಲೆ ಕರ್ದಿದ್ದವ್ರು
ಹ್ಮ್
ಅಲ್ಲ, ಬಟ್ ಈ ವಿಷಯ ಹೇಳಿದ್ದು ಸೂಪರ್ ಕ್ವೀನ್ ಇದರಲ್ಲಿ.
ಜೊತೆ ಜೊತೆಲಿ ಹೇಳಿದ್ಮೇಲೆ. ಅಲ್ಲ ಅಲ್ಲ, ಜೊತೆ ಜೊತೆಯಲ್ಲಿ ಅವಾರ್ಡ್ ಫಂಕ್ಷನ್ ಅಲ್ಲಿ ಕರೆದಿದ್ರು ಮಮ್ಮಿಗೆ ಅವಾರ್ಡ್ ಕೊಡಕ್ಕೆ, ಅಲ್ಲಿ ನಾನು ಹೇಳ್ದೆ ಆಮೇಲೆ ಸಾಧಕಿಯರ್ದು ಎಲ್ಲಾರನ್ನು ಫೈನಲಿಸ್ಟ್ ಮಾಡ್ಕೊಂಡು ಸೂಪರ್ ಕ್ವೀನ್ಗೆ ಕರೆದಿದ್ದು.
ಹ್ಮ್ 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 ಹ್ಮ್
ಸೊ ನಾ ಸಿ ಸೂಪರ್ ಕ್ವೀನ್ ಬಂದಿದ್ದು ಹಂಗೇನೋ ಆಪರ್ಚುನಿಟಿ. ಏನಕ್ಕೆ ಅಂತ ಅಂದ್ರೆ ಇವ್ರು ಸ್ಟ್ರಗಲ್ ಮಾಡಿದಾರೆ ಅಂತ ಅವ್ರಿಗೆ ಗೊತ್ತಾಗಿದ್ದಕ್ಕೆ. ಸೊ ನೀನ್ ಹೇಳ್ಕೊಂಬಾರ್ದು, ನೀನ್ ಏನಕ್ಕೆ ಹೇಳ್ಬಾರ್ದು ಅಂತ ಇದ್ಯಾ, ನನಗೆ ಅರ್ಥ ಆಗತ್ತೆ. ಹೆಣ್ಮಕ್ಳಿದಾರೆ ಅಂತಂದ್ರೆ ಬೇರೆಯವ್ರದ್ದು, ಬಟ್ ಆ ಒಂದು ಪೊಸಿಷನ್ ಅಲ್ಲಿ ಇಲ್ಲ ನೀನು.
Correct
ನೀನ್ ಬೆಳ್ದಿದ್ಯಾ ಇವಾಗ, ಹತ್ತು ಜನಕ್ಕೆ ಎಕ್ಸಾಂಪಲ್ ಆಗಿರ್ಬೋದು.
ಕರೆಕ್ಟ್.
ಹಂಗಿರೋವಾಗ ಸತ್ಯನ ಹೇಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಹೇಳಿದೆ. ನಮ್ಮ ಮಮ್ಮಿದು ಪರ್ಮಿಷನ್ ತಗೊಂಡಿರ್ಲಿಲ್ಲ ಅವಾಗ ಅಲ್ಲೇ ನಾನು, ಯಾಕಂದ್ರೆ ನಂಗೆ ಫ್ರಸ್ಟ್ರೇಟ್ ಆಗೋಯ್ತು. ಯಾರು ಇಲ್ದೇ ಇರೋರ್ಗೋಸ್ಕರ ನಮ್ಮಮ್ಮ ಕಷ್ಟಪಟ್ಟಿದಾರ, ಅವ್ರೊಬ್ಬರಿಗೇನೆ ಸಿಗ್ಬೇಕಾಗಿರೋ ಕ್ರೆಡಿಟ್ ಬೇರೆ ಯಾರಿಗೂ ಕೊಡಕ್ ನನಗೆ ಇಷ್ಟ ಇರ್ಲಿಲ್ಲ. ಹಾಗಾಗಿ ನಾನು ಹೇಳ್ದೆ ಸ್ಟೇಜ್ ಮೇಲೆ, ಏ I am very much proud.
ನೀವು ಪ್ರೌಡ್ ಅಲ್ಲ ಅಮ್ಮ?
ನಾನು ನಮ್ಮಮ್ಮ ಆಗಿದಾರವರು ಅನ್ನೋದು ನನಗೆ ತುಂಬಾ ಖುಷಿ ಕೊಡುತ್ತೆ. ಅವ್ರ ಫೇಮ್ ಅದು ಇದು ಅಂತಲ್ಲ, for the human being she is. ಅಷ್ಟು ಒಳ್ಳೆಯವ್ರಿದಾರೆ ಅವರು ಜೆನ್ಯೂನ್ ಆಗಿ. ಅದಕ್ಕೆ
ಅಮ್ಮಂಗೆ ಏನು ಹೇಳ್ಬೇಕು? Thanks ಹೇಳ್ಬೇಕಾ, ಸಾರಿ ಹೇಳ್ಬೇಕಾ, ಲವ್ you ಹೇಳ್ಬೇಕಾ? What you want to say?
ಎಲ್ಲ ಎಲ್ಲ ಹೇಳ್ತೀನಿ ನಾನು. Thanks ಏನಕ್ಕೆ ಹೇಳ್ತೀನಿ ಅಂತ ಅಂದ್ರೆ, ನಾನು ಏನ್ ಹೇಳ್ತಾರೆ, ನಾ ಒಂದು ಬ್ಯೂಟಿಫುಲ್ ಲೈಫ್ನ ಬದುಕೋದಕ್ಕೆ ಒಂದು ಆಪರ್ಚುನಿಟಿ ಮಾಡ್ಕೊಟ್ಟಿದ್ಯಾ, ಅದಕ್ಕೋಸ್ಕರ thanks ಹೇಳ್ತೀನಿ. ಸಾರಿ ಏನಕ್ಕೆ ಹೇಳ್ತೀನಿ ಅಂತ ಅಂದ್ರೆ, ನನ್ನ ಮನ್ಸಿಂದ ನಾನು ಯಾವತ್ತೂ ನಾನು ನೋವು ಮಾಡಕ್ ಇಷ್ಟಪಡಲ್ಲ ನಮ್ಮ ಅಮ್ಮಗೆ. ನನ್ಗೆ ಗೊತ್ತಿಲ್ಲದೆ ಅಥವಾ ನಾನು ಆಕ್ಷನ್ಸ್ ಇಂದ ಯಾವಾಗಾದ್ರು ನೋವಾಗಿದ್ರೆ ಅದಕ್ಕೆ ನಾನು ಮನ್ಸ್ಫೂರ್ತಿಯಾಗಿ ಸಾರಿ ಕೇಳ್ತೀನಿ.
Love you.
ಇನ್ನೊಂದು ಲವ್ you ಯಾವಾಗಲೂ ಹೇಳ್ತಾ ಇರ್ತೀನಿ, ಡೈಲಿನೂ ಹೇಳ್ತೀನಿ. So I love her, I love her the way she is. ಎಲ್ಲದಕ್ಕೂ ಅವ್ರ ಅವ್ರ ಕೆಲ್ಸಕ್ಕೆ ಅವ್ರು ತೋರಿಸೋ ಪ್ರೊಫೆಷನಲಿಸಮ್ಗೆ ಪ್ರತಿಯೊಂದಕ್ಕೂ I just love her.